ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಏನ್ ಈ ದಿನ ಇಡೀ ಜಗತ್ತಿನಾದ್ಯಂತ ಒಂದು ಆಚರಿಸಲ್ಪಡುವಂತಹ ಏಕೈಕ ಹಬ್ಬ ಅಂತಂದ್ರೆ ಇದು Ambedkar Jayanti ಅಂತಂದ್ಬಿಟ್ಟು ಹೇಳ್ಬೋದು. ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮ ಜಯಂತಿ ಆಗಿರ್ತದೆ. ಹಾಗಾಗಿ ಎಲ್ರಿಗೂ ಕೂಡ Ambedkar Jayanti ಹಬ್ಬದ ಒಂದು ಶುಭಾಶಯಗಳನ್ನ ಹೇಳ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಈ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಇಷ್ಟು ಅಚ್ಚುಕಟ್ಟಾಗಿ ಒಂದು ಯಾವುದೇ ಒಂದು ರಾಷ್ಟ್ರೀಯ ಹಬ್ಬಗಳನ್ನಾಗ್ಲಿ ಒಂದು ಕಾನೂನಿನ ಅಡಿಯಲ್ಲಿ ಮಾಡ್ತಾ ಇದೀವಿ ಅಂತಂದ್ರೆ ಸಂವಿಧಾನದಲ್ಲಿ ನಮಗೆ ಕೊಟ್ಟಿರುವಂತಹ ಕಾನೂನು. ಆದ್ದರಿಂದ ಈಗ ಇಡೀ ದೇಶಾದ್ಯಂತನೂ ಕೂಡ ಎಲ್ಲ ನಾಗರಿಕರಿಗೆ ಒಂದು ಸಂವಿಧಾನವನ್ನ ಸಂರಕ್ಷಣೆ ಮಾಡಿಕೊಳ್ಳುವಂತಹ ಒಂದು ಜವಾಬ್ದಾರಿ ಇರ್ಬೇಕಾಗಿರ್ತದೆ. ಹಾಗೆ ಅದರಲ್ಲಿರುವಂತಹ ಏನು ಅವ್ರಿಗೆ ಕೊಟ್ಟಿರುವಂತಹ ಕಾನೂನುಗಳನ್ನ, ಕರ್ತವ್ಯಗಳನ್ನ, ಹಕ್ಕುಗಳನ್ನ ಕಾಪಾಡಿಕೊಳ್ಳುವಂತಹ ಒಂದು ಜವಾಬ್ದಾರಿ ಕೂಡ ಎಲ್ಲ ಒಂದು ಭಾರತೀಯರಿಗೆ ಆಗಿರ್ತದೆ. ಹಾಗೆಯೇ ಏನು ಮಹಿಳೆಯರಿಗಾಗಿ ಅವರಿಗೆ ಒಂದು ಪ್ರತ್ಯೇಕವಾಗಿ ಕೂಡ ಹಕ್ಕುಗಳನ್ನ ಇಂದು ಒಂದು ಸಂವಿಧಾನದಲ್ಲಿ ಕೊಟ್ಟಿರ್ತಾರೆ. ಆದ್ರಿಂದ ಎಲ್ಲರೂ ಕೂಡ ಏನು ಸಂವಿಧಾನವನ್ನ ಸಂರಕ್ಷಣೆ ಮಾಡಿಕೊಳ್ಳುವಂತಹ ಜವಾಬ್ದಾರಿ ಪ್ರತಿಯೊಬ್ಬರಿಗೂ ಕೂಡ ಇರ್ಬೇಕು ಅಂತಂದ್ಬಿಟ್ಟು ಈ ಒಂದು Ambedkar Jayantiಯ ಒಂದು ದಿನದಂದು ನನ್ನ ಒಂದು ಮಾತುಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ. ಬಂಧುಗಳೇ, ಏನು ಇವತ್ತು ಇಡೀ ದೇಶಾದ್ಯಂತ ವಿಶ್ವಜ್ಞಾನಿ ಆಗಿರ್ತಕ್ಕಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು ಏನು 2 ವರ್ಷ 11 ತಿಂಗಳು 18 ದಿನ ಕಾಲ ಒಂದು ಈ ಭಾರತ ದೇಶಕ್ಕೆ ಸಂವಿಧಾನವನ್ನ ರಚನೆ ಮಾಡಿ ಈ ಭಾರತದ ಉದ್ದಗಲಕ್ಕೂ ಇರ್ತಕ್ಕಂಥ ಪ್ರತಿ ಮನುಷ್ಯನಿಗೂ ಬೇಕಾಗಿರ್ತಕ್ಕಂಥ ಕಾನೂನುಗಳನ್ನ ರಚನೆ ಮಾಡಿ ಈ ಭಾರತ ದೇಶದಲ್ಲಿ, ಈ ಭಾರತದ ಮಣ್ಣಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಬಾಬಾ ಸಾಹೇಬರು ನಮಗೆ ಅದ್ಭುತವಾದ ಒಂದು ಸಂವಿಧಾನವನ್ನ ಕೊಟ್ಟು ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ಪ್ರತಿಯೊಬ್ಬ ಮನುಷ್ಯ ಸಹ ವಿದ್ಯಾಭ್ಯಾಸ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಮಹಿಳಾ ಹಕ್ಕುಗಳಾಗಿರ್ಬೋದು, ಬಾಲ ಕಾರ್ಮಿಕರಾಗಿರ್ಬೋದು, ಜೀತ ಕಾರ್ಮಿಕರಾಗಿರ್ಬೋದು, ಪೌರ ಕಾರ್ಮಿಕರಾಗಿರ್ಬೋದು, ಅನೇಕ ಹುದ್ದೆಗಳನ್ನ ಆ ಸಂವಿಧಾನದ ಅಡಿಯಲ್ಲಿ ಕಾನೂನುಗಳನ್ನ ರಚನೆ ಮಾಡಿ ಆ ಕಾನೂನುಗಳ ಮುಖಾಂತರ ಬದುಕಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರ ಒಂದು 133ನೇ ಜಯಂತಿ ಹುಟ್ಟುಹಬ್ಬ ಏನಿದೆ, ಆ ಹುಟ್ಟುಹಬ್ಬವನ್ನ ಇಡೀ ದೇಶಾದ್ಯಂತ ಇವತ್ತು ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲೂ ಸಹ ಇವತ್ತು ನಾವು ಮುಖ್ಯವಾಗಿ ಇವತ್ತು ದೇಶದ ಉದ್ದಗಲಕ್ಕೂ ಏನು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನಾವು ಸಂವಿಧಾನವನ್ನ ರಕ್ಷಿಸಬೇಕು ಅಂತಂದ್ರೆ ಪ್ರತಿ ವ್ಯಕ್ತಿನೂ ಸಹ ಯೋಚನೆ ಮಾಡಬೇಕಾಗಿದೆ. ಇವತ್ತು ಸಂವಿಧಾನವನ್ನ ಯಾವ ರೀತಿ ನಾವು ರಕ್ಷಣೆ ಮಾಡ್ಕೊಬೇಕು, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಭಾರತ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಯಾವ ರೀತಿ ನಾವು ಉಳಿಸ್ಕೊಬೇಕು ಅನ್ನೋ ಒಂದು ಇವತ್ತು ವಿವಾದ ಸೃಷ್ಟಿಯಾಗಿದೆ. ಸಂವಿಧಾನವನ್ನ ಒಂದ್ ಕಡೆ ನಾವು ಉಳಿಸಬೇಕು ಅಂತೇಳಿ ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಸಂವಿಧಾನವನ್ನ ಬದಲಾಯಿಸಬೇಕು ಅಂತೇಳಿ ಕೆಲವೊಂದು ಮನುಷ್ಯರು, ಕೆಲವೊಂದು ವ್ಯಕ್ತಿಗಳು ರಾಜಾರೋಷವಾಗಿ ಇವತ್ತು ಹೇಳ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅಂತ ಒಂದಿದ್ರಲ್ಲಿ ಇವತ್ತು ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ಬೇಕು ಅಂತಂದ್ರೆ ಮತದಾನದ ಮುಖಾಂತರ ನಾವಿವತ್ತು ಸಂವಿಧಾನವನ್ನ ರಕ್ಷಿಸುವಂತ ಕೆಲಸ ಮಾಡ್ಬೇಕಾಗಿದೆ. ಯಾಕೆ ಅಂತಂದ್ರೆ ಇವತ್ತು ನಾವು ಇಷ್ಟೊಂದು ನೀಟಾಗಿ ಬಂದಿಲ್ಲಿ ನಿಂತು ನಾವು ಮಾತಾಡ್ತಾ ಇದ್ವಿ ಅಂದ್ರೆ ಆ ಶಕ್ತಿ ತುಂಬಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅಂತ ಹೇಳ್ಕೊಡೋನು ಈ ಸಂದರ್ಭದಲ್ಲಿ ನಾವು ನೆನಿಬೇಕಾಗ್ತದೆ. ಅಂತ ಒಂದಿದ್ರಲ್ಲಿ ಇವತ್ತು 133ನೇ ಜಯಂತಿ ಏನ್ ಬಂದಿದೆ, ಆ 133ನೇ ಜಯಂತಿಯನ್ನ ಆಚರಿಸೋದ್ರ ಮುಖಾಂತರ ಮುಂಬರುವ ಲೋಕಸಭಾ ಚುನಾವಣೆ ಏನಿದೆ, ಆ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಅಷ್ಟೇ ಬಾಬಾ ಸಾಹೇಬರು ಒಂದು ಮತದ ಹಕ್ಕನ್ನ ಏನ್ ಕೊಟ್ಟಿದ್ದಾರೆ, ಆ ಮತವನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸದೆ ನಾವು ಬದುಕಿದ್ದೀವಿ ದೇಶದಲ್ಲಿ ಅನ್ನೋದನ್ನ ತೋರಿಸ್ಕೊಟ್ಟು ಆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಮತದಾನ ಹಕ್ಕನ್ನ ಚಲಾಯಿಸಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಆ ಒಂದು ಪೂರ್ತಿ ಸಂದೇಶವನ್ನ ಇಡೀ ಜನತೆಗೆ ನಾನು ಸಾರ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಮತದಾನವನ್ನ ನಿಲ್ಲಿಸಬಾರದು. ಯಾರು ಏನ್ ಹೇಳಿದ್ರೇನು ಸಹ ಆ ಮತದಾನವನ್ನ ಸಂಪೂರ್ಣವಾಗಿ ಚಾಲೂ ಕೊಟ್ಟು ನಾವು ಒಂದು ಸಂವಿಧಾನವನ್ನ ರಕ್ಷಣೆ ಮಾಡೋದ್ರ ಕಡೆ ಹೋಗ್ತಾ ಇದ್ದೀವಿ ಅನ್ನೋದನ್ನ ಪ್ರತಿಯೊಬ್ಬರನ್ನು ಹೇಳ್ಕೊಂಡು ಇವತ್ತು ಈ ನಾಡಿನ ಜನತೆಗೆ, ಈ ದೇಶದ ಜನತೆಗೆ ಬಾಬಾ ಸಾಹೇಬರ ಒಂದು 133ನೇ ಜಯಂತಿಯನ್ನ ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಎಲ್ಲ ನನ್ನ ಮಿತ್ರ ಬಳಗದ ವತಿಯಿಂದ ಒಂದು ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ನಮೋ ಬುದ್ಧಾಯ.
ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.